ಲೋವರ್ ಬರಿನಲ್ಲಿ ಆಟ ಆಗಿ ರೈಲ್ವೆಯಲ್ಲಿ ಕುಳಿತರೆ ಚರ್ಚ್ ಗೇಟಿಗೆ ಹೋಗೋ ನಿದ್ದೆ, ಪುನಃ ಪುನಃ ಗಾಡಿ ಹಿಂದೆ ಬಂದು ಪುನಃ ವಾಪಸ್ ಹೋಗುವವರೆಗೆ ನಮಗೆ ನಾವು ಗಾಡಿಯಲ್ಲಿ ಇರ್ತಿದ್ದೆವು.
ಓಕೆ ಓಕೆ, ಅಂದ್ರೆ ಅಷ್ಟು ಆಳವಾಗಿ ನೀವು ಅದರಲ್ಲಿ.
ಹಾಂ ಹೌದು, ಒಂದು ಆಟವನ್ನು ರಾತ್ರಿ ಬಿಡ್ತಿದ್ದಿಲ್ಲ.
ಓಕೆ.
ಅಂಗಡಿ ಬಂದಾದ ನಂತರ ನಾವು ಹೋಗೋದು ಆಟಕ್ಕೆ ಗ್ರೂಪ್ ಕಟ್ಟಿಕೊಂಡು. ಆವಾಗ ಏನೋ ಒಂದು ಮನೋರಂಜನೆ ಬೇರೆ ಇರಲಿಲ್ಲಲ್ಲ, ಹಾಗಾಗಿ ಹೋಗ್ತಿದ್ದೆವು.
ಹ್ಞೂ ಹ್ಞೂ ಹ್ಞೂ. ಹೌದೌದು.
ಸಾತ್ ರಸ್ತೆ, ಕಮಲ ಮಿಲ್, ಪೋರ್ಟಿನ ಎಷ್ಟು ರೋಡ್ ಉಂಟು ಪೋರ್ಟ್ ಏರಿಯಾದಲ್ಲಿ ಎಲ್ಲ ರೋಡ್ನಲ್ಲಿ ನಾವು ವೇಷ ಮಾಡಿ ಕುಳಿತಿದ್ದೇವೆ.
ಹ್ಞೂ. ಅಚ್ಚಾ, ಅಂದರೆ ರೋಡಿನಲ್ಲಿ ಹೀಗೆ.
ಹಾಂ, ರೋಡ್ನಲ್ಲೇ ರಂಗಸ್ಥಳ ಹಾಕ್ತಾರೆ, ಅದು ಬಲ್ full public. Port Area ಬೇಗ ಬಂದು ಆರು ಗಂಟೆಗೆ ಬಂದಾಗ್ತದೆ, ಮತ್ತು ಅಲ್ಲಿ ರಂಗಸ್ಥಳ ಆಗ್ತದೆ, ಆಟ ಆಗ್ತದೆ.
okay. ಹೌದು ಹೌದು. ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you. ನಮಸ್ತೆ, ಆ, ನಿಮ್ಮ ಸಂಪೂರ್ಣ ಹೆಸರು?
ಕೋಲೆ ಕೋಲ್ಯಾರ ರಾಜು ಶೆಟ್ಟಿ ಅಂತ ಹೇಳಿ.
ಆ, ಇವಾಗ ನೀವು ಮುಂಬೈಗೆ ಬಂದು, ಅಂದರೆ ಬಾಲ್ಯದಲ್ಲಿ ಮುಂಬೈಗೆ ಬಂದ್ರಿ, ಒಂದು ಹೋಟೆಲ್ ಉದ್ಯಮದಿಂದ ಉ- ಮುಂಬೈಗೆ ಬಂದ್ರಿ, ಅದ ನಂತರ ಯಕ್ಷಗಾನದಲ್ಲಿ ನಿಮ್ಮ ನಿಮ್ಮನ್ನ ನೀವು ತೊಡಗಿಸ್ಕೊಂಡ್ರಿ, ಹೇಗಿದು ಸಾಧ್ಯ?
ಅಂದರೆ ನಮ್ಮ ಊರು ಪೆರ್ಡೂರು, ಅಲ್ಲಿ ಪೆರ್ಡೂರು ಮೇಳ ಇತ್ತು.
ಓಕೆ. ಹಾಂ
ಆ ಮೇಳವನ್ನು ಇಪ್ಪತ್ತು ವರ್ಷ ನಡೆಸಿದ ನಮ್ಮ ಮಾವ ಕೋಲ್ಯಾರ ಸೀನಶೆಟ್ಟಿ ಅಂತ ಹೇಳಿ, ಅವರ ಸಂಪರ್ಕದಿಂದ ನಮಗೆ ಯಕ್ಷಗಾನದಲ್ಲಿ ಆಸಕ್ತಿ ಹುಟ್ಟಿತು.
ಹಾಂ.
ಆವಾಗೆಲ್ಲ ವೇಷ ಮಾಡಬೇಕಂತ ಉತ್ಸಾಹ, ಆದರೆ ಅವಕಾಶ ಇಲ್ಲ.
ಅವಕಾಶ ಇಲ್ಲ.
ನಾಲ್ಕನೇ ಕ್ಲಾಸಿನಲ್ಲಿ ನಮ್ಮ ವಿದ್ಯಾಭ್ಯಾಸ ಮುಗಿಯಿತು.
ಹ್ಞೂ
ಕಡೆಗೆ ನಾವು ಪುಣೆ ಬಂದೆವು.
ಹ್ಞೂ
ಪುಣೆಯಲ್ಲಿ ಒಂದು ಎರಡು ಮೂರು ವರ್ಷ ಕಳೆದೆವು.
ಹ್ಞೂ ಹ್ಞೂ.
ಕಡೆಗೆ ಬೊಂಬೈ ಬಂತು. ಪುಣೆಯಲ್ಲಿ ಆಗ ಆವಾಗ ಯಕ್ಷಗಾನ ಇರಲಿಲ್ಲ. ಬೊಂಬೈಯಲ್ಲಿ ಉಂಟಂತ ಗೊತ್ತಾದ ಬೊಂಬೈ ಬಂದದ್ದು.
ಓಕೆ.
ಬೊಂಬೈಯಲ್ಲಿ ಯಕ್ಷಗಾನದ ಸಂಘ ಸಂಸ್ಥೆಗಳ ಸಂಪರ್ಕ ಆಯಿತು.
ಹಾಂ.
ಸಂಪರ್ಕ ಆಗಿ ಗುರುನಾರಾಯಣ ಮಂಡಳಿ, ಮತ್ತು ನರಸಿಂಹ ಯಕ್ಷಗಾನ ಮಂಡಳಿ, ಜನಪ್ರಿಯ ಯಕ್ಷಗಾನ ಮಂಡಳಿ, ದುರ್ಗಾ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿ, ಹೀಗೆಲ್ಲ ಕೆಲವು ಮಂಡಳಿಗಳೆಲ್ಲ ವೇಷ ಮಾಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ. ಅಚ್ಚಾ.
ಎಲ್ಲ ವಿಧದ ವೇಷ ಮಾಡಿದ್ದೇನೆ. ರಾಜವೇಷ ಮತ್ತು ಹೆಚ್ಚಿನ ಅಂಶ ರಾಜವೇಷವನ್ನೇ ಮಾಡ್ತಿದ್ದದ್ದು.
ಹ್ಞೂ
ಕೃಷ್ಣ, ರಾಮ ಹೀಗೆಲ್ಲ. ಮತ್ತು ಅರ್ಥಗಾರಿಕೆಯಲ್ಲಿ ಆಸಕ್ತಿ ಹೆಚ್ಚಾಯಿತು. ತಾಳಮದ್ದಲೆಯಲ್ಲಿ ಅರ್ಥ ಹೇಳ್ತಿದ್ದೆ.
ಹ್ಞೂ
ಆ ತಾಳಮದ್ದಲೆಯಲ್ಲಿ ಅರ್ಥ ಹೇಳಬೇಕಾದ್ರೆ ಪೌರಾಣಿಕ ಜ್ಞಾನ ವಿಶೇಷ ಬೇಕು.
ಹ್ಞೂ
ಹಾಗೆ ರಾಮಾಯಣ, ಮಹಾಭಾರತ, ಜೈಮಿನಿ ಭಾರತ, ಹರಿಶ್ಚಂದ್ರ ಕಾವ್ಯ ಇದನ್ನೆಲ್ಲ ಅಧ್ಯಯನ ಮಾಡಿದೆ ನಾನು ಸ್ವಯಂ ಆಗಿ ಲೈಬ್ರರಿಗೆಲ್ಲ ಸೇರಿ.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಅದರ ಬಗ್ಗೆ ಹೆಚ್ಚು ಆಸಕ್ತಿ ಹುಟ್ಟಿ ಆ ಪದ್ಯಗಳಿಗೆಲ್ಲ ಅರ್ಥ ಬರೀಲಿಕ್ಕೆ ಶುರು ಮಾಡಿದೆ ನಾನು. ಸಾಧಾರಣ ಮೂವತ್ತೈದು ಗ್ರಂಥ ಬರೆದಿದ್ದೇನೆ. ಮೂವತ್ತೈದು ಗ್ರಂಥ ಬರೆದಿದ್ದೇನೆ.
ಹ್ಞೂ ಹ್ಞೂ.
ಅದೆಲ್ಲ ಪ್ರಕಟವಾಗಿ ಪ್ರತಿಗಳೆಲ್ಲ ಮುಗಿದಿವೆ. ಅಂದರೆ ಯಕ್ಷಗಾನ ಫೀಲ್ಡಿಗೆ ಸಂಬಂಧಪಟ್ಟ ಗ್ರಂಥಗಳು.
ಅಂದರೆ ಇದನ್ನೆಲ್ಲ ನೀವು ಮುಂಬೈನಲ್ಲಿ ಬಂದು ವ್ಯವಹಾರದ ಆ, ಉದ್ಯೋಗದ ಜೊತೆನೇ ಮಾಡ್ತಾ ಇದ್ರಿ?
ಮೊದಲು ಕೆಲಸ ಮಾಡ್ತಿದ್ದೆವು, ಮತ್ತು ಸ್ವಂತ ಉದ್ಯಮ ಮಾಡಿದೆವು. ಈಗ ರಿಟೈರ್ಡ್. ಈಗ ಮನೆಯಲ್ಲಿದ್ದೇನೆ, ಮಗಳ ಮನೆಯಲ್ಲಿ ಇರುವುದು ವಿರಾರ್ನಲ್ಲಿ.
ಹೌದು. ಹ್ಞೂ.
ಹುಚ್ಚು ಹೆಚ್ಚಾಗಿ ಮತ್ತು ಎಲ್ಲ ಕಲಾವಿದರ ಪರಿಚಯ. ಇಲ್ಲಿ ಕರ್ನಾಟಕ ಮಲ್ಲ ಅಂತ ಒಂದು ಪೇಪರ್ ಬರ್ತದಲ್ಲ, ಅದು ಸ್ಟಾರ್ಟಿಂಗ್ ಆದ ಸಮಯದಲ್ಲಿ ಕಲಾವಿದರ ಪರಿಚಯದ ಪರಿಚಯ ಲೇಖನ ಬರೀತಿದ್ದೆ.
ಹೌದು ಹೌದು ಹೌದು.
ಸಾಧಾರಣ ಒಂದು ಐನೂರು ಲೇಖನ ಆಗ್ಬೋದು.
ಹ್ಞೂ.
ಪ್ರತಿ ಗುರುವಾರ ನನ್ನದೇ ಲೇಖನ.
ಹೌದು ಹೌದು.
ಹಾಗೆಲ್ಲ ಬರೆಯುವವರು ಇರಲಿಲ್ಲ. ಹಾಗಾಗಿ ಬರಹ ಬರಹದಲ್ಲಿ ಹೆಚ್ಚಿನ ಇದು ಆದಾಗ ನಾವು ಗ್ರಂಥ ರಚನೆ ಶುರು ಮಾಡಿದೆವು.
ಹ್ಞೂ ಹ್ಞೂ ಹ್ಞೂ
ಸಮಗ್ರ ಭೀಷ್ಮ, ಮತ್ತು ಹರಿಶ್ಚಂದ್ರ ಕಾವ್ಯಕ್ಕೆ ಅನುವಾದ, ಜೈಮಿನಿ ಭಾರತ ಅನುವಾದ, ಇದೆಲ್ಲ ಕಠಿಣವಾದಂಥ ಸಹ ಕಾವ್ಯಗಳನ್ನೆಲ್ಲ ಸರಳವಾಗಿ ವಿವರವಾಗಿ ಬರೆದು ನಾನೇ ಪ್ರಕಟ ಮಾಡಿ ನಾನೇ ವಿತರಣೆ ಮಾಡಿದ್ದೇನೆ.
ಹ್ಞೂ ಹ್ಞೂ ಅಚ್ಚಾ.
ಹಾಗೆ ಮೂವತ್ತೈದು ಗ್ರಂಥಗಳು ನನ್ನ ನನ್ನ ಹೆಸರಲ್ಲಿ ಆಗಿದೆ ಬೊಂಬೆಯಲ್ಲಿ.
ಓಕೆ. ಅಂದರೆ ಇವಾಗಿನ ಹಾಗೆ ಟಿ ವಿ ಮೊಬೈಲೆಲ್ಲ ಇರಲಿಲ್ಲ ಆವಾಗ.
ಇರಲಿಲ್ಲ, ಆವಾಗೆಲ್ಲ ಇರಲಿಲ್ಲ.
ಆವಾಗೆಲ್ಲ ಬುಕ್ಕು ಪೇಪರೇ ಬರಹಗಾರ.
ಹೌದು, ಆಗ ಬರಗಾಲ ಅಲ್ಲ, ಮೊನ್ನೆವರೆಗೂ.
ಹ್ಞೂ.
ಈಗ ನಾನು ಲಾಸ್ಟ್ ಬರೆದಂತ ಹೇಳಿದರೆ ಯೂನಿವರ್ಸಿಟಿಗೆ ಪ್ರಕಾಶನ ಮಾಡಿದ್ದಾರೆ, ಕುಮಾರವ್ಯಾಸನ ಭಾರತದಲ್ಲಿ ಕರ್ಣ.
ಓಕೆ.
ಕರ್ಣ ಎಲ್ಲೆಲ್ಲಿ ಬರ್ತಾನೆ ಅಲ್ಲಿ ಎಲ್ಲ ಪದ್ಯಗಳನ್ನು ಆರಿಸಿ ಒಂದೇ ಒಂದು ಗ್ರಂಥ.
ಹ್ಞೂ. ಓಕೆ.
ಮತ್ತು ವಿದುರ ನೀತಿ, ನಳದಮಯಂತಿ, ತುಂಬ ತುಂಬ ಯಕ್ಷಗಾನ ಫೀಲ್ಡಿಗೆ ಬೇಕಾದ ಗ್ರಂಥಗಳು.
ಹ್ಞೂ
ಶನಿ ಮಹಾತ್ಮೆ, ದೇವಿ ಮಹಾತ್ಮೆ ಐದು ಸಲ ಪ್ರಿಂಟ್ ಆಗಿದೆ ಅರ್ಥ ಸಹಿತ ನಾನು ಬರೆದದ್ದು.
ಹ್ಞೂ. ಓಕೆ. ನೀವು ಬರ್ದೆ ಅಂತ. ಓಚ
ಶನಿ ಮಹಾತ್ಮೆ ಮೂರು ಸಲ ಪ್ರಿಂಟ್ ಆಗಿದೆ.
ಓಕೆ.
ಹಾಂ, ಹಾಗೆ ಮತ್ತು ಕನ್ನ ಕನ್ನಡ ಕನ್ನಡ ಹೌದು.
ಅಂದರೆ ಯಾವ್ಯಾವ ಭಾಷೆಯಲ್ಲಿ ಬರಿತಾ ಇದ್ರಿ? ಕನ್ನಡದಲ್ಲಿ.
ಮತ್ತು ಈಗ ಇಲ್ಲಿಯ ಮಕ್ಕಳಿಗೆ ಹೆಚ್ಚಿನ ಅಂಶ ಕನ್ನಡ ಬರುವುದಿಲ್ಲ, ಯಕ್ಷಗಾನದಲ್ಲಿ ಆಸಕ್ತಿ ಉಂಟು ಅವರಿಗೆ.
ಓಕೆ. ಬರುವುದಿಲ್ಲ. ಹೌದು ಹೌದು.
ಅವರು ತುಳುವಿನಲ್ಲಿ ಮಾತಾಡ್ತಾರೆ. ತುಳುವಿನಲ್ಲಿ ನಾನು ಅವರಿಗೆ ಅರ್ಥ ಬರೆದು ಕೊಡ್ತೇನೆ ಈಗ.
ಅಚ್ಚಾ.
ಹಾಗೆ ಒಂದು ಹತ್ತು ಹದಿನೈದು ತುಳು ಭಾಷೆಯಲ್ಲಿ ಬರೆದು ಕೊಟ್ಟೆ, ಪ್ರಿಂಟ್ ಮಾಡಲಿಲ್ಲ.
ಹಾಂ ಹಾಂ. ಇವಾಗಲೂ ಬರೆದು ಕೊಡ್ತೀರಿ?
ಹಾಂ, ಬರೆದು ಕೊಡ್ತೇನೆ.
ಓಕೆ
ಒಂದು ತುಳುನಾಡ ಸಿರಿ ಒಂದು ಪ್ರಿಂಟ್ ಆಗಿದೆ, ತುಳುನಾಡ ಸಿರಿ ಒಂದು ಪ್ರಿಂಟ್ ಆಗಿದೆ.
ಓಕೆ
ಹೌದು. ಮತ್ತು ಯಾವುದು ತುಳುವಿನಲ್ಲಿ ಪ್ರಿಂಟ್ ಆಗಿ ಪ್ರಿಂಟ್ ಮಾಡಲಿಲ್ಲ.
ಓಕೆ.
ಹಾಂ,
ಅಂದರೆ ನಮ್ಮ ಹಳೆಯ ಒಂದು ಸಂಪ್ರದಾಯ ಇನ್ನೂ ಬೆಳಿಬೇಕು ಅನ್ನುವಂಥದ್ದು ನಿಮ್ಮ ಮುಖಾಂತರ ಎದ್ದು ಕಾಣಿಸ್ತಿದೆ ಅಂತ ಹೇಳ್ಬೋದು ಅಲ್ವಾ?
ಹೌದು. ಮತ್ತು ನಾವು ಈಗ ಆಗೋದಿಲ್ಲ, ಇಲ್ಲಂದರೆ ಎಲ್ಲಿ ಯಕ್ಷಗಾನ ಉಂಟು ಅಲ್ಲಿ ನಾವಿದ್ದೇವೆ.
ಹೌದು. ಇವತ್ತು ಯಾವ ಏಜಿನಲ್ಲಿ ಸ್ಟಾರ್ಟ್ ಮಾಡಿದ್ರಿ?
ನಾನು ಸಾಧಾರಣ ನನ್ನ ಮೂ ನಾನು ಮೂವತ್ತೈದು ನಲ್ವತ್ತು ವರ್ಷದಲ್ಲಿ ಸ್ಟಾರ್ಟ್ ಮಾಡಿ ಬರೀಲಿ ಬರೀಲಿಕ್ಕೆ ಬರೀಲಿಕ್ಕೆ ಹೌದು ಹೌದು.
ಸ್ಟಾರ್ಟ್ ಮಾಡಿ ಬರೀಲಿಕ್ಕೆ. ಹಾಂ. ಅಂದರೆ ಯಕ್ಷಗಾನ ಸಣ್ಣಗಿನಿಂದನೂ.
ಸಣ್ಣಗೆ ನನಗೆ ನಮ್ಮ ಬ ಸ್ವಲ್ಪ ನಾವು ಶಾಲೆಗೆ ಹೋಗುವಾಗಲೇ ಶುರುವಾಗಿದೆ. ಮತ್ತು ಬೊಂಬೈ, ಪುಣೆ ಬೊಂಬೈಗೆ ಬಂದ ನಂತರ ಹೆಚ್ಚಾಯಿತು.
ಓಕೆ.
ಎಲ್ಲ ಅಲ್ಲಿ ಇಲ್ಲೆಲ್ಲ ಸಂಘ ಸಂಸ್ಥೆಗಳೆಲ್ಲ.
ಅಂದರೆ ಆವಾಗ ನಿಮಗೆ ಹೇಗೆ ಸಾಧ್ಯ ಆಯಿತು? ಅಂದರೆ ಉದ್ಯೋಗದ ಮೇಲೆ ಇಲ್ಲಿ ಬಂದ್ರಿ?
ಉದ್ಯೋಗ ಅಂತ ಹೇಳಿದ್ರೆ ಹೋಟೆಲ್ನಲ್ಲಿ ಕೆಲಸ ಮಾಡೋದು, ಸಾಯಂಕಾಲ ಆರಾಮ ಸಿಗ್ತಲ್ಲ, ಆಟ ಇಡೀ ರಾತ್ರಿ ಆಗ್ತಿತ್ತು.
ಹ್ಞೂ. ಹೌದು. ಹಾಂ.
ಹಾಗಾಗಿ ನಾವು ಬಿಡುವಿನ ಟೈಮಿನಲ್ಲಿ ಯಕ್ಷಗಾನ ಕಲಿತಿದ್ದೆವು, ಮತ್ತು ರಾತ್ರಿ ಆಟಕ್ಕೆ ಹೋಗ್ತಿದ್ದೆವು, ವೇಷ ಮಾಡ್ತಿದ್ದೆವು.
ಹ್ಞೂ ಹ್ಞೂ.
ಹಾಂ
ಅಂದರೆ ಈಗ ನೀವು ಇದ್ದಂಥ ಒಂದು ಆಟಕ್ಕೂ ಈಗ ಇರುವಂಥ ಒಂದು ಯಕ್ಷಗಾನಕ್ಕೂ ಏನು ಚೇಂಜಸ್?
ಹಾಂ, ತುಂಬ ವ್ಯತ್ಯಾಸ ಉಂಟು.
ತುಂಬ ವ್ಯತ್ಯಾಸ ಉಂಟು.
ಹೌದು, ಆವಾಗ ಆವಾಗ ಇಡೀ ರಾತ್ರಿ ಆಟ, ಈಗ ಇಡೀ ರಾತ್ರಿ ಆಟ ಆಗೋದಿಲ್ಲ.
ಹೌದು. ಹಾಂ.
ಮತ್ತು ನಾನು ಟಿಕೆಟ್ನ ಕಾರ್ಯಕ್ರಮವನ್ನು ಸಹ ಮಾಡಿಸಿದ್ದೇನೆ ಊರಿಂದ ಸಹ ತಂಡ ತರಿಸಿ.
ತಂಡ ತರಿಸಿ.
ಹೌದು, ಆವಾಗ ಒಂದು ಆಟ ಮಾಡಿಸುವಾದ್ರೆ ಏಳೆಂಟು ಲೈಸೆನ್ಸ್ ಮಾಡಬೇಕಾಗ್ತಿತ್ತು, ಸೆನ್ಸರ್ನವರ ಅನುಮತಿ.
ಹೌದು. ಓಕೆ.
ಅದು ಈಗೆಲ್ಲ ಅದೆಲ್ಲ ಇಲ್ಲ.
ಇಲ್ಲ. ಹೌದು
ಈಗ ಡೈರೆಕ್ಟಾಗಿ ಐದು ಗಂಟೆ ಆಟ ಮಾಡ್ತಾರೆ, ಮುಗಿಸಿ ಹೋಗ್ತಾರೆ.
ಹೌದು.
ಆವಾಗ ನಾವು ಆಟ ಟಿಕೆಟ್ ಆಟ ಮಾಡಬೇಕಾದ್ರೆ ಕವಿಯ ಅನುಮತಿ, ಬರೆದವನ ಅನುಮತಿ, ಸೆನ್ಸರ್ ಬೋರ್ಡಿನ ಅನುಮತಿ, ಮುನ್ಸಿಪಾಲ್ಟಿ ಸ್ಟೇಜ್ ಪರ್ಮಿಷನ್, ಏಳು ಎಂಟು ಲೈಸೆನ್ಸ್ ಮಾಡಬೇಕಾಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ. ಓಕೆ
ಅದನ್ನೆಲ್ಲ ಮಾಡಿ ನಾವು ಟಿಕೆಟ್ ಕಾರ್ಯಕ್ರಮ ಮಾಡ್ತಿದ್ದೆವು.
ಓಕೆ.
ಲಾಭ ಇಲ್ಲ, ಆದರೂ ಎರಡು ಮೂರು ವರ್ಷ ನಾವು ಊರಿಂದ ಸಟ್ಟು ತಂಡ ಇಡೀ ತಂಡ ತರಿಸಿ ಆಟ ಮಾಡಿಸಿ ಊರಿಗೆ ಕಳಿಸ್ತಿದ್ದೆವು.
ಹಾಂ. ಹ್ಞೂ ಹ್ಞೂ.
ಆವಾಗ ಎರಡು ವಾರದಲ್ಲಿ ಎರಡೇ ದಿವಸ ಆಟ ಆಗ್ತಿದ್ದು ಅದು.
ಹೌದು.
ರಜೆ ದಿವ ಬಾಕಿ ದಿವಸ ಆಟ ಆಗ ಆಗ್ತಿದ್ದಿಲ್ಲ.
ಬಾಕಿ ದಿನ ಇಲ್ಲ. ಹೌದು. ಹ್ಞೂ.
ಷಣ್ಮುಖಾನಂದ ಹಾಲ್ನಲ್ಲಿ ಯಾವ ಕಂಟಿನ್ಯೂ ಆಟ ಆಗ್ತಿತ್ತು, ಈಗ ಆಗೋದಿಲ್ಲ.
ಹೌದು. ಮತ್ತು ಈಗ ಈಗಿನ ಒಂದು ಪೌರಾಣಿಕ ಪ್ರಸಂಗ ಆಗಿರ್ಬೋದು, ನಿಮ್ಮ ಒಂದು ಟೈಮ್ನಲ್ಲಿ ಆ ಪೌರಾಣಿಕ ಪ್ರಸಂಗದಲ್ಲಿ ಏನಾದರೂ ಹೆಚ್ಚು ಕಡಿಮೆ ವ್ಯತ್ಯಾಸ?
ಹಾಂ ಹಾಂ, ಹೆಚ್ಚು ಕ ಹೆಚ್ಚು ಕಡಿಮೆ ಅಂತ ಹೇಳಿದರೆ ಆ ವೇಷ ಹೀಗೇ ಮಾಡಬೇಕಂತ ಯಾವ ಗ್ರಂಥದಲ್ಲಿಯೂ ಇಲ್ಲ.
ಇಲ್ಲ. ಹ್ಞೂ.
ಕವಿ ಕೇವಲ ಪದ್ಯ ಬರೆದಿದ್ದಾನೆ, ಹಿಂದಿನವರು ಮಾಡಿದ್ದನ್ನು ನೋಡಿ ಈಗಿನವರು ಮಾಡ್ತಾ ಇರ್ತಾರೆ.
ಹೌದು. ಅಚ್ಚಾ.
ಹೌದು, ಆದರೆ ಈ ಅರ್ಥಗಾರಿಕೆ ಅಂತ ಉಂಟಲ್ಲ, ಅದಕ್ಕೆ ಅಧ್ಯಯನ ಬೇಕು.
ಹ್ಞೂ ಹ್ಞೂ.
ಆ ಅಧ್ಯಯನ ಈಗ ಕಡಿಮೆ ಆಗಿದೆ.
ಓಕೆ.
ಮೊಬೈಲ್ ನೋಡಿ ಅದರಲ್ಲಿ ಎಲ್ಲ ಹೆಕ್ಕಿ ಮಾತಾಡ್ತಾರೆ.
ಮಾತಾಡ್ತಾರೆ. ಹೌದು ಹೌದು.
ವಾಕ್ಚಾತುರ್ಯ ವಾಕ್ಚಾತುರ್ಯ ಮತ್ತು ಎಲ್ಲ ಕ ಕ ಎಲ್ಲ ಗ್ರಂಥಗಳ ಓದೋದು ಮಾತ್ರ ಅಲ್ಲ, ನೆನಪು ಸಹ ಬೇಕು ಅವನಿಗೆ.
ಹ್ಞೂ. ಹ್ಮ್.
ಸ್ಮರಣ ಅದ್ಭುತ ಸ್ಮರಣ ಶಕ್ತಿ ಇರಬೇಕು.
ಹೌದು. ಹೌದು.
ಎದುರು ನಾವು ಮಾತಾಡುವಾಗ ಉತ್ತರ ಕೊಡೋಕೆ ಕೊಡೋದಕ್ಕೆ ಯಾವ ಋಷಿಯ ಹೆಸರು, ಯಾವ ರಾಜನ ಹೆಸರು, ಯಾವ ರಾಣಿಯ ಹೆಸರು, ಯಾವ ರಾಜ್ಯದ ಹೆಸರು, ಇದೆಲ್ಲ ಪಟ ಪಟ ಬರಬೇಕು ಅವನಿಗೆ.
ಹಾ. ಹೌದು. ಹೌದು.
ಮತ್ತು ಮಾತಾಡುವಂಥ ವಾಕ್ಚಾತುರ್ಯತೆ ಬೇಕು. ಅದಕ್ಕೆ ಪ್ರತ್ಯುತ್ಪನ್ನ ಮತಿ ಅಂತ ಹೇಳ್ತಾರೆ.
ಹೌದು.
ನೀವು ಕೇಳಿದ ಕೂಡಲೇ ನಾವು ಮತ್ತೆ ಉತ್ತರ ಕೊಡೋದಕ್ಕೆ.
ಹೌದು.
ಅದೆಲ್ಲ ಈಗಿನವರ ಇಲ್ಲ.
ಹ್ಮ್ ಹ್ಮ್.
ಈಗಿನವರದ್ದು ವೇಷ ಹಾಕ್ಕೊಂಡು ಡೈರೆಕ್ಟ್ ರಂಗಸ್ಥಳ ಬರ್ತಾರೆ, ತಿರುಗ್ತಾರೆ, ನಾಲ್ಕು ಮಾತಾಡಿ ಒಳಗೆ ಹೋಗ್ತಾರೆ.
ಹೌದು. ಹೋಗ್ತಾರೆ. ಹೌದು.
ಅದು ಈಗಿನವರಿಗೆ ಅಷ್ಟೇ ಸಾಕಾಗ್ತದೆ.
ಹೌದು.
ಮೊದಲು ಹಾಗೆಲ್ಲ, ಮೊದಲಾದರೆ ಅರ್ಥಗಾರಿಕೆ ಹೆಚ್ಚು ಮಹತ್ವ ಉಂಟು.
ಮತ್ತೆ ಆವಾಗ ಸ್ಟೋರಿ ಹೇಳಿದ ತಕ್ಷಣ ಅರ್ಥ ಮಾಡ್ಕೊಳ್ತಾ ಇದ್ರು, ಇವಾಗ ಆ ಒಂದು ಇದಿಲ್ಲ.
ಅರ್ಥ ಮತ್ತು ಪ್ರಗಲ್ಭ ವಿದ್ವಾಂಸರು ರಂಗಸ್ಥಳ ಬರ್ತಿದ್ದರು. ಸೇನಿ, ಶ್ಯಾಮಗುರು, ಸಿದ್ಧಗಟ್ಟೆ ಚೆನ್ನಪ್ಪ ಶೆಟ್ಟಿ, ವಿಶ್ವನಾಥ್ ಶೆಟ್ಟಿ, ಹೀಗೆಲ್ಲ ಒಳ್ಳೆ ಅರ್ಥಗಾರಿಕೆಗಳವರು ವೇಷ ಮಾಡ್ತಿದ್ದರು.
ಹೌದು.
ಈಗ ಅಂಥ ವೇಷಧಾರಿಗಳು ಈಗ ಇಲ್ಲ.
ಹೌದು.
ಈಗ ಅಂದರೆ ಬರ್ತಾರೆ, ಅಷ್ಟು ಕೆಳಮಟ್ಟಿಗೆ ಇಳೀಲಿಲ್ಲ, ಆದರೂ ಕ್ಷೀಣವಾಗ್ತಾ ಉಂಟು ಆ ಆ ವಿಭಾಗ.
ಹೌದು.
ಹಾಂ, ಮತ್ತು ಕುಣಿತ ವೇಷಭೂಷಣ ಎಲ್ಲ ಹಾಗೆ ಉಂಟು, ತೊಂದರೆ ಇಲ್ಲ.
ಈಗಿನ ಒಂದು ಮಕ್ಕಳಿಗೆ, ಈಗಿನ ಪೀಳಿಗೆದವರಿಗೆ ಏನಾದ್ರೂ ಹೇಳೋದಾದ್ರೆ?
ಹಾಂ ಹಾಂ ಈಗಿನ ಈಗಿನ ಯುವಕರು ರಂಗ ಯಕ್ಷಗಾನಕ್ಕೆ ಪ್ರವೇಶ ಮಾಡಬೇಕಾದ್ರೆ ಒಂದು ಅದರ ಮೇಲೆ ನಿಷ್ಠೆ ಮತ್ತು ಅಭಿರುಚಿ, ಆಸಕ್ತಿ ಇರಬೇಕು.
ಇರ್ಬೇಕು.
ಮೂರನೇ ಎರಡು ಎರಡನೇದಾಗಿ ಆ ಅರ್ಥಗಾರಿಕೆಗೆ ಅಧ್ಯಯನ ಬೇಕು.
ಹೌದು.
ಅಧ್ಯಯನ ಅರ್ಥಗಾರಿಕೆ ಮಾಡಬೇಕಾದ್ರೆ ರಾಮಾಯಣ, ಮಹಾಭಾರತ ಮತ್ತು ಹರಿಶ್ಚಂದ್ರ ಕಾವ್ಯ, ಕನ್ನಡದ ಎಷ್ಟು ಕಾವ್ಯಗಳೆಲ್ಲಿವೆ ಅದನ್ನೆಲ್ಲ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿ ಅರ್ಥೈಸಿಕೊಂಡು ಸಂಘದ ಪ ಸಾಹಿತ್ಯ ಬಹಳ ಸರಳ ಉಂಟು.
ಹೌದು. ಹ್ಮ್.
ಎಷ್ಟು ಸರಳ ಅಂದರೆ ಒಂದು ಅದು ಯಾವ ಪದ್ಯ, ಒಂದು ಸಾಧಾರಣ ಸರಳವಾದಂಥ ಪದ್ಯಗಳು, ವನದ ಫಲವನ್ನು ಕೊಟ್ಟು ಕೊಯ್ದು ಲಕ್ಷ್ಮಣ ಅಥವಾ ಇಷ್ಟೇ. ಅದನ್ನಲ್ಲಿ ಸುಲಭದಲ್ಲಿ ಅರ್ಥ ಮಾಡಲಿಕ್ಕೆ ಅದು ಅದಕ್ಕೆ ಅರ್ಥ ವಿವರಣೆ ಕೊಡುವುದಕ್ಕೆ ಅಧ್ಯ ಗ್ರಂಥದ ಅಧ್ಯಯನದ ಆಧಾರ ಬೇಕು. ಅದು ಇತ್ತು ಈಗಿನವರ ಅಂದರೆ ಇಲ್ಲ.
ಹೌದು.
ಅಷ್ಟು ಅಧ್ಯಯನ ಮಾಡಿದರೆ ಆ ಪಾತ್ರ ತುಂಬಿ ಬರ್ತದೆ.
ಹೌದು.
ಹಾಂ, ಆವಾಗ ನಾವು ಆ ಪಾತ್ರ ಅವನ್ನೇ ಅನುಭವಿಸಿ ಮಾತಾಡಬೇಕು, ಪಾತ್ರವನ್ನು ಅನುಭವಿಸಿ ಮಾತಾಡಬೇಕು.
ಹೌದು.
ಈಗ ಧರ್ಮರಾಜ ಮಾಡುವ ಮಾಡೋದಿದ್ರೆ ಧರ್ಮರಾಜನಾಗಿಯೇ ಮಾತನಾಡುವಂಥ ಪ್ರಯತ್ನ ಮಾಡಬೇಕು ಅವ.
ಹೌದು.
ಅಥವಾ ಸ್ತ್ರೀ ಪಾತ್ರ ಮಾಡೋದಿದ್ರೆ ಸ್ತ್ರೀ ಪಾತ್ರವನ್ನು ಮೇಲೆ ಅವ ಆವಾಹನ ಮಾಡಿಕೊಂಡು ಮಾತನಾಡಬೇಕಾಗ್ತದೆ.
ಹೌದು.
ಒಟ್ಟಿಗೆ ಎದೆ ಉಬ್ಬಿಸಿ ಮಾತಾಡಿದರೆ ಆಗೋದಿಲ್ಲ.
ಹೌದು.
ಈಗ ಭೀಷ್ಮ ಪರ್ವ, ಭೀಷ್ಮ ವಿಜಯ ಇಂಥ ಪ್ರಸಂಗಗಳಿಗೆಲ್ಲ ಅದರದ್ದೇ ಆದಂಥ ವಿಶೇಷತೆಗಳಿವೆ.
ಹ್ಮ್. ಹೌದು.
ಅದನ್ನೆಲ್ಲ ಅಧ್ಯಯನ ಮಾಡಿದವನಿಗೆ ಆಗ್ತದೆ. ನಾನು ಭೀಷ್ಮನ ಸಮಗ್ರ ಭೀಷ್ಮ ಅಂತ ಯಕ್ಷಗಾನಕ್ಕೆ ಫುಲ್ ಅರ್ಥ ಬರೆದಿದ್ದೇನೆ. ಮತ್ತೊಂದು ಅಮರ ಸಿಂಧುದ್ಭವ ಅಂತ ಇಡೀ ಭೀಷ್ಮನ ಚರಿತ್ರೆ ಬರೆದಿದ್ದೇನೆ.
ಓಕೆ.
ಹೌದು, ಇನ್ನೂ ಇನ್ನೂರೈವತ್ತು ಪೇಜ್ ಬುಕ್ ಆಗ್ಬೋದು.
ಓಕೆ.
ಜೀವನ ಯಕ್ಷಗಾನಕ್ಕೆ ಹೊಂದಿಕೊಂಡೇ ಉಂಟು.
ಹ್ಮ್. ಓಕೆ.
ಈಗಲೂ ಈಗ ಕೂಡುವುದಿಲ್ಲ ಎಲ್ಲಿಯಾದರೂ ಹೋಗಲಿಕ್ಕೆ ಬರಲಿಕ್ಕೆ. ಆದರೂ ನಾವು ಏನಾದರೂ ಮಾಡಿಕೊಂಡು ಹೋಗ್ತೇವೆ. ಸ್ವಲ್ಪ ಹೊತ್ತಾದರೂ ನಿಂತು ಮತ್ತೆ ಹಿಂದೆ ಹೋಗ್ತೇವೆ.
ಓಕೆ. ಅಂದ್ರೆ ಉದ್ಯೋಗಕ್ಕಿಂತ ಜಾಸ್ತಿ ಆಸಕ್ತಿ ನಿಮಗೆ ಯಕ್ಷಗಾನದಲ್ಲಿತ್ತಂತ ಹೇಳ್ಬೋದು.
ಯಕ್ಷ ಯಕ್ಷಗಾನ ಹೌದು. ನಾವು ಯಕ್ಷಗಾನದಲ್ಲಿ ಅಂದರೆ ಮೊದಲೆಲ್ಲ ಇಡೀ ರಾತ್ರಿ ಆಟ ಆದರೆ ಲೋವರ್ ಬಾರ್ನಲ್ಲಿ ಆಟ ಆಗಿ ರೈಲ್ವೆಯಲ್ಲಿ ಕುಳಿತರೆ ಚರ್ಚ್ ಗೇಟಿಗೆ ಹೋಗೋ ನಿದ್ದೆ.
ಓಕೆ.
ಪುನಃ ಪುನಃ ಗಾಡಿ ಹಿಂದೆ ಬಂದು ಪುನಃ ವಾಪಸ್ ಹೋಗುವವರೆಗೆ ನಮಗೆ ನಾವು ಗಾಡಿಯಲ್ಲಿ ಇರ್ತಿದ್ದೆವು.
ಓಕೆ. ಅಂದ್ರೆ ಅಷ್ಟು ಆಳವಾಗಿ ನೀವು ಅದರಲ್ಲಿ.
ಹಾಂ ಹೌದು, ಒಂದು ಆಟವನ್ನು ರಾತ್ರಿ ಬಿಡ್ತಿದ್ದಿಲ್ಲ.
ಓಕೆ.
ಅಂಗಡಿ ಬಂದಾದ ನಂತರ ನಾವು ಹೋಗೋದು ಆಟಕ್ಕೆ ಗ್ರೂಪ್ ಕಟ್ಟಿಕೊಂಡು. ಆವಾಗ ಏನೋ ಒಂದು ಮನೋರಂಜನೆ ಬೇರೆ ಇರಲಿಲ್ಲಲ್ಲ, ಹಾಗಾಗಿ ಹೋಗ್ತಿದ್ದೆವು.
ಹ್ಮ್ ಹ್ಮ್ ಹ್ಮ್. ಹೌದೌದು.
ಸಾತ್ ರಸ್ತೆ, ಕಮಲ ಮಿಲ್ಲು, ಪೋರ್ಟಿನ ಎಷ್ಟು ರೋಡ್ ಉಂಟು ಪೋರ್ಟ್ ಏರಿಯಾದಲ್ಲಿ ಎಲ್ಲ ರೋಡ್ನಲ್ಲಿ ನಾವು ವೇಷ ಮಾಡಿ ಕುಳಿತಿದ್ದೇವೆ.
ಹ್ಞೂ ಅಚ್ಚಾ, ಅಂದರೆ ರೋಡಿನಲ್ಲೇ ಹೀಗೆ?
ಹಾಂ, ರೋಡ್ನಲ್ಲೇ ರಂಗಸ್ಥಳ ಹಾಕ್ತಾರೆ, ಅದು ಫುಲ್ ಪಬ್ಲಿಕ್.
ಓ
ಪೋರ್ಟಲ್ಲಿ ಬೇಗ ಬಂದು ಆರು ಗಂಟೆಗೆ ಬಂದಾಗ್ತದೆ, ಮತ್ತು ಅಲ್ಲಿ ರಂಗಸ್ಥಳ ಆಗ್ತದೆ, ಆಟ ಆಗ್ತದೆ.
ಹೌದು ಹೌದು. ಆವಾಗೆಲ್ಲ ಅವಕಾಶ ಸಿಗ್ತಾ ಇತ್ತಾ ಅಂದರೆ?
ಆವಾಗ ಅವರು ಬರ್ತಾರೆ, ಒಂದು ಒಂದು ಅವ್ರನ್ನ ಸಮಜಾಯಿಸಿ ಕಳಿಸ್ತೇವೆ, ಇದು ದೇವರ ಕೆಲಸ ಹಾಗೆ ಹೀಗೆ ಅಂತ. ನಾವು ಅವ್ರಿಗೂ ಸಹ ವೇಷ ನೋಡಿ ಆಶ್ಚರ್ಯ ಆಗ್ತಿತ್ತು.
ಹೌದು.
ಹೌದು,
ಮುಂಬೈನಲ್ಲಿ ಹೇಗೆ ಆವಾಗ ರೆಸ್ಪಾನ್ಸ್ ಹೇಗಿತ್ತು?
ಒಳ್ಳೆ ಒಳ್ಳೆದಿತ್ತು. ಅಂದರೆ ಎಲ್ಲ ಹೋಟೆಲ್ ಕಾರ್ಮಿಕರು ಹೆಚ್ಚು ನಮ್ಮೂರಿನವರೇ ಆಗ್ತಿದ್ದರು.
ಹ್ಞೂ
ಹಾಗಾಗಿ ಪುರಂದರ ಸ್ಟೇಡಿಯಂನಲ್ಲಿ ಫುಲ್ ಆಗ್ತಿತ್ತು, ದೊಡ್ಡ ದೊಡ್ಡ ಮೈದಾನದಲ್ಲಿ ಆಟ ಆಗ್ತಿತ್ತು.
ಹೌದು,
ಈಗ ಏನಿಲ್ಲ, ಈಗ ಒಂದು ಹಾಲ್ ತುಂಬಿಸಲಿಕ್ಕೆ ಕಷ್ಟ ಆಗ್ತದೆ. ಇಲ್ಲಿ ಊಟ ನಾಷ್ಟ ಎಲ್ಲ ಕೊಟ್ಟರು ಸಹ ಪಬ್ಲಿಕ್ ಬರುವುದಿಲ್ಲ.
ಕಷ್ಟ ಬ ಬರೋದಿಲ್ಲ. ಹೌದು
ಆವಾಗ ಏನಿಲ್ಲ, ರಾತ್ರಿ ಒಂಬತ್ತು ಗಂಟೆ ಶುರು ಆದರೆ ಬೆಳಗಿನವರೆಗೆ ಕೂತ್ಕೊಂಡು ಆಟ ನೋಡ್ತಿದ್ದೆವು.
ಹೌದು
ಹೌದು, ಈಗ ಅಂಥ ಸೌಲಭ್ಯ ವಿಶೇಷತೆ ಇಲ್ಲ, ಆಸಕ್ತಿ ಇಲ್ಲ ಜನರ ಹತ್ರ.
ಹೌದು.
ಹೌದು, ಮೇಳ ಉಂಟು, ನಾಲ್ಕೈದು ಮೇಳಗಳು ಕ್ರಿಯಾಶೀಲವಾಗಿವೆ.
ಹ್ಞೂ ತುಂಬ ಧನ್ಯವಾದ.
ಹೌದು.
ಇವತ್ತು ನಮ್ಮ ಜೊತೆ ಹಿರಿಯ ಸಾಹಿತ್ಯಗಾರರಂತಹ ಯಕ್ಷಗಾನಕ್ಕೆ ಒಂದು ಬೆಲೆ ಕೊಡುವ ಬೆಲೆ ಕೊಡಬೇಕು ಅನ್ನುವಂಥದ್ದು ನಾವು ಇವತ್ತು ಇವ್ರನಿಂದ ನೋಡಿ ಕಲಿಬೇಕು. ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.